stock ಮಾರ್ಕೆಟಲ್ಲಿ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದರೆ ನಮಗೆ ನಮ್ಮ ಹಣ ಏನೇ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲಪ್ಪ, ಮಾನಿಟರ್ ಮಾಡ್ತಾ ಇರ್ತಾರೆ, Securities Exchange Board of India ಇದೆ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ನಮಗಿರುತ್ತೆ. ಸೊ ಆರಾಮಾಗಿ ನೆಮ್ಮದಿಯಿಂದ ನಾವು ಇನ್ವೆಸ್ಟ್ ಮಾಡ್ತಾ ಇರ್ತೀವಿ. ಬಟ್ ಇವತ್ತಿನ ಸುದ್ದಿ ಏನಿದೆಯೋ ಸ್ವಲ್ಪ ಕನ್ಸರ್ನಿಂಗ್ ವಿಚಾರ ಅಂತ ಹೇಳ್ಬೋದು ಇನ್ವೆಸ್ಟರ್ಸ್ಗಳಿಗೆ. Because C again ಇದು ಯಾವುದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಷನ್ ಅಂತ ಇವಾಗಲೇ ಹೇಳೋಕ್ಕಾಗಲ್ಲ. ಬಟ್ ಸರ್ಟನ್ ಆರೋಪಗಳೇನಿದೆಯೋ ಸೆಬಿಯ ಚೇರ್ಪರ್ಸನ್ ಮೇಲೆ hindenburg ಅಂತಕ್ಕಂತಹ ಟೀಮು ಇವತ್ತಿನ ಮಾಡ್ತಾ ಇದೆ ಅದಾನಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಸುಮಾರು ವಿಷಯಗಳಿದೆ ಇದ್ರ ಬಗ್ಗೆ. ಆಸ್ ಅನ್ ಇನ್ವೆಸ್ಟರ್ ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಪಾಯಿಂಟ್ ಟು ಪಾಯಿಂಟ್ ಅವರ ರಿಪೋರ್ಟನ್ನು ನಾನು ಇವಾಗ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇಮಿಡಿಯೇಟಾಗಿ ಮಾಡ್ತಾ ಇರೋದ್ರಿಂದ ಡೈರೆಕ್ಟಾಗಿಯೇ ನಾನು ಸ್ಕ್ರೀನ್ ತೋರಿಸ್ಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಈಚ್ ಆ್ಯಂಡ್ ಎವ್ರಿ ಕಾನ್ಸೆಪ್ಟನ್ನು. ಎಂಡ್ವರೆಗೂ ಈ ವಿಡಿಯೋ ನೋಡಿ, ಕಂಪ್ಲೀಟ್ ಮಾಹಿತಿ ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ವಿಚಾರಗಳ ಬಗ್ಗೆ ನಿಮಗೆ ಕಂಪ್ಲೀಟ್ ಕ್ಲಾರಿಟಿ ಸಿಗಬೇಕು ಅಂದರೆ. First of all as a background ಆಗಿ ಹೇಳ್ತೀವಿ ಅಂತಂದರೆ ಒಂದು ಹದಿನೆಂಟು ತಿಂಗಳ ಹಿಂದೆ ಅದಾನಿ ಗ್ರೂಪ್ ಮೇಲೆ, ಸೊ ಅವತ್ತಿನ ಕಾಲಕ್ಕೆ ಇವತ್ತಿಗೂ ಕೂಡ ಶ್ರೀಮಂತರ ಪಟ್ಟಿಯಲ್ಲಿ ಅದಾನಿಯವರು ಬರ್ತಾರೆ. ಅವರ ಷೇರುಗಳು ಏನಿದೆಯೋ stock ಮ್ಯಾನಿಪುಲೇಷನ್ ಆಗಿದೆ, ಬೆಲೆಗಳು ನಿಯತ್ತಾಗಿ ಬೆಳೆದಿಲ್ಲ, ಸೊ ಏನೋ ಹೆಚ್ಚು ಕಡಿಮೆ ಗಡ್ಬಡ್ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವಾಗಿ ಆರೋಪವನ್ನು ಹೇರಿದ್ರು hindenburg Adani ಗ್ರೂಪ್ ಮೇಲೆ. ತುಂಬ ದೊಡ್ಡ ವಿಷಯ ಆವತ್ತಿನ ಮಟ್ಟಿಗೆ ಚರ್ಚೆ ಆಗಿರ್ತಕ್ಕಂಥದ್ದು. ಸಪೋಸ್ ನಿಮಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಈ ಬ್ಯಾಕ್ಗ್ರೌಂಡ್ ಬಗ್ಗೆ ಡೀಟೇಲೇಷನ್ ಯಾವ ಥರ stock ಮ್ಯಾನಿಪುಲೇಷನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವಾಗಿ ಅವ್ರು ಮಾತಾಡಿದ್ರು. ಹಾಗೆ ಇದರಿಂದ ಲಾಭ ಏನಿದೆ ಹಿಂಡನ್ಬರ್ಗ್ನವ್ರಿಗೆ, ಇದ್ರ ಬಗ್ಗೆ ಕಂಪ್ಲೀಟ್ ಕೇಸ್ ಸ್ಟಡಿಯನ್ನು, ಇಂಚು ಇಂಚು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಒಂದ್ಸತಿ ಈ ವಿಡಿಯೋ ಆದಮೇಲೆ ನೀವು ಚೆಕ್ ಮಾಡ್ಬೋದು, ಅಥವಾ ಆ ವಿಡಿಯೋ ನೋಡೇನೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಕ್ಲಾರಿಟಿ ಇರುತ್ತೆ, ಸಪೋಸ್ ನಿಮ್ಗೆ ಆ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂತ ಅಂದರೆ. ಸೊ ಬ್ಯಾಕ್ಗ್ರೌಂಡ್ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಈಗ ನಡೀತಾ ಇರ್ತಕ್ಕಂಥ ವಿಚಾರಗಳ ಬಗ್ಗೆ ಮಾತಾಡೋಣ. ಒಂದೊಂದೇ ಒಂದೊಂದೇ ಪಾಯಿಂಟ್ ರಿಪೋರ್ಟ್ ನಾನು ತೋರಿಸ್ಕೊಂಡು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕರೆಕ್ಟಾಗಿ ಗಮನ ಕೊಡಿ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಡೈರೆಕ್ಟಾಗಿ hindenburg research ಅವ್ರ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಾನು ಈ ಡೀಟೇಲ್ಸನ್ನು ತೋರಿಸ್ತಾ ಇರೋದು ನಿಮಗೆ. ಬೇಸಿಕಲಿ ಬ್ಯಾಕ್ಗ್ರೌಂಡ್ ಅವ್ರು ಹೇಳ್ತಾ ಇದ್ದಾರೆ, ನಾನು ಆಲ್ರೆಡಿ ಹೇಳಿರೋ ಹಾಗೆ ಹದಿನೆಂಟು ತಿಂಗಳ ಹಿಂದೆ ಅದಾನಿ ರಿಪೋರ್ಟನ್ನು ಏನು ಪಬ್ಲಿಷ್ ಮಾಡಿದ್ರು ಆ ಒಂದು ಸಂದರ್ಭದಿಂದ SEBI has shown a surprising lack of interest in Adani's alleged dis undisclosed, because ಅಷ್ಟೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಕೊಟ್ಟಿದ್ವಿ, ಆದರೂ SEBI ಪ್ರಾಪರ್ ಆಗಿ ಇನ್ವೆಸ್ಟಿಗೇಷನ್ ಮಾಡಲಿಲ್ಲ ಅಂತಕ್ಕಂಥ ಉದ್ದೇಶವಾಗಿ ಮೊದಲನೇ ಪಾಯಿಂಟನ್ನು ಇವರು ಮಾತಾಡ್ತಾ ಇದ್ದಾರೆ. ಸೊ ಅದರದ್ದೇ ಡೀಟೇಲ್ ಇಲ್ಲಿ ನಾವು ಕಾಣ್ಲಿಕ್ಕೆ ಸಿಗುತ್ತೆ, ಓವರ್ ಆಲ್ ಡೀಟೇಲ್ಸ್ಗಳನ್ನ ನೋಡ್ತೀವಿ ಅಂತ ಅಂದರೆ. ಸೊ ಡಿಸ್ಪೈಟ್ the evidence, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, despite the evidence along with a forty independent media investigations corroborating with and expanding on our original work. So ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟೇಷನ್ಸ್ಗಳು, ನಲವತ್ತು ಇಂಡಿಪೆಂಡೆಂಟ್ ಮೀಡಿಯಾ ಇನ್ವೆಸ್ಟಿಗೇಷನ್ಸ್ಗಳೆಲ್ಲ ಆದ್ರೂ ಕೂಡ ಇಂಡಿಯನ್ ರೆಗ್ಯುಲೇಟರ್ ಆಗಿರ್ತಕ್ಕಂತಹ SEBI has taken no public action against Adani Group, ಮೊದಲನೆಯ ಪಾಯಿಂಟ್. ಸೊ ಇಲ್ಲಿಂದ instead on June twenty seventh ಅಂತ ಹೇಳ್ಕೊಂಡು ಮತ್ತೆ ಸೆಕೆಂಡ್ ಪಾಯಿಂಟ್ನ ಮೆನ್ಷನ್ ಮಾಡ್ತಾ ಇದ್ದಾರೆ. June twenty seventh two thousand twenty four SEBI sent us an apparent show cause. So ರೀಸೆಂಟಾಗಿ ಶೋಕಾಸನ್ನು ಕಳಿಸಿದ್ದಾರೆ, ಶೋಕಾಸ್ ನೋಟಿಸ್ ಅಂತ ಹೇಳ್ಕೊಂಡು. SEBI ಈ ಒಂದು ಪರ್ಟಿಕ್ಯುಲರ್ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಏನಿತ್ತು ಅದಾನಿ, ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ಬಿಟ್ಟು ಡೈರೆಕ್ಟಾಗಿ ನಮ್ಮ ಓವರಾಲ್ ನಮ್ಮ ಮೇಲೆ ಡೈರೆಕ್ಟ್ ಅಟ್ಯಾಕ್ನ ಮಾಡ್ತಾ ಇದೆ. Instead claimed the disclosure around our short position. ಅಂದರೆ ಇನ್ ಸಿಂಪಲ್ ವರ್ಡ್ಸ್, ಮಾರ್ಕೆಟ್ ಯಾವಾಗ ಬೀಳುತ್ತೋ ಆ ಸಂದರ್ಭದಲ್ಲಿ ದುಡ್ಡು ಮಾಡ್ಕೊಳ್ತಕ್ಕಂಥ ಆಪ್ಷನ್ಗೆ ಶಾರ್ಟಿಂಗ್ ಅಂತ ಹೇಳ್ತಾರೆ. ಅಗೇನ್ ಇದ್ರ ಬಗ್ಗೆ ನಾನು ಒರಿಜಿನಲ್ ವಿಡಿಯೋ ಏನಿತ್ತು ಅದರಲ್ಲಿ ಮಾತಾಡಿದ್ದೀನಿ, ನೀವು ಅದನ್ನು ನೋಡಿದ್ರೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಇನ್ ಸಿಂಪಲ್ ವರ್ಡ್ಸ್, ಮಾರ್ಕೆಟ್ ಬಿದ್ದಾಗೆಲ್ಲ ಜಾಸ್ತಿ ದುಡ್ಡು, ಜಾಸ್ತಿ ಲಾಭ ಇವ್ರಿಗೆ ಬರುತ್ತೆ. ಸೊ ಇವ್ರ ಕೆಲಸ ಏನು ಅಂತಂದರೆ hindenburgನವ್ರದ್ದು, this is the activity they are doing. ಏನಾದರೂ ದೊಡ್ಡ ದೊಡ್ಡ ಕಂಪನೀಸ್ಗಳು, ಬೆಳೀತಾ ಇರ್ತಕ್ಕಂಥ ಕಂಪನೀಸ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ಗಳಿದೆಯಾ ಅಂತ ಹುಡುಕ್ತಾರೆ. ಸಪೋಸ್ ಅಲ್ಲೇನಾದರೂ ಲೀಗಲ್ ಫ್ರೇಮ್ವರ್ಕಲ್ಲಿ ಅಥವಾ ಏನಾದರೂ ಪ್ರಾಬ್ಲಮ್ಸ್ಗಳಿದ್ರೆ ಅದು ಐಡೆಂಟಿಫೈ ಮಾಡಿ ಪಬ್ಲಿಕಲಿ ಪಬ್ಲಿಷ್ ಮಾಡಿಕೊಂಡು, ಅಥವಾ ಆ ಪಬ್ಲಿಷ್ ಮಾಡೋದಕ್ಕಿಂತ ಮುಂಚೆನೇ ಆ ಒಂದು ಕಂಪ್ನಿನ ಶಾರ್ಟ್ ಮಾಡಿರ್ತಾರೆ. ಸೊ ಮಾರ್ಕೆಟ್ ಅಲ್ಲಿಂದ ಬೀಳ್ಲಿಕ್ಕೆ ಶುರುವಾಯಿತು ಅಂತಂದ ತಕ್ಷಣ ಇವರಿಗೆ ಲಾಭ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. That is exactly what happen. Last ಕೂಡ ಸುಮಾರು ವಾಲಟಿಲಿಟಿಗಳು ಅದಾನಿ ಗ್ರೂಪಲ್ಲಿ ಕಂಡು ಬಂತು. ಇವರು ರಿಪೋರ್ಟನ್ನು ಪಬ್ಲಿಷ್ ಮಾಡಿದ ಮೇಲೆ ತುಂಬ ದುಡ್ಡನ್ನು ಆಬ್ವಿಯಸ್ಲಿ ಅವ್ರು ಮಾಡ್ಕೊಂಡಿರ್ತಾರೆ ಆ ಒಂದು ಸಂದರ್ಭದಲ್ಲಿ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ನೋಡಿ, ತುಂಬ important. The SEBI notice also claimed our report was reckless. So ಸುಮ್ಮನೆ ಏನೋ ತಮಾಷೆಗೆ ಪಬ್ಲಿಷ್ ಮಾಡಿರ್ತಕ್ಕಂಥ ರಿಪೋರ್ಟ್ ಅಂತ ಹೇಳ್ಕೊಂಡು SEBI ಕನ್ಸಿಡರ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ಏನಿದೆಯೋ, Indian Supreme Court said that SEBI had drawn a blank ಅಂತ ಹೇಳ್ಕೊಂಡು, ಅಂದರೆ SEBI ಈ ಒಂದು ವಿಚಾರವಾಗಿ ಇನ್ವೆಸ್ಟಿಗೇಷನ್ ಮಾಡಿದೆ ಕಂಪ್ಲೀಟ್ ಆಗಿ. ಈ ಒಂದು ವಿಚಾರವಾಗಿ ಅವ್ರು ಏನು ಅಲಿಗೇಷನ್ಸ್ ಇಟ್ಟಿದ್ರು ಅದಾನಿ ಗ್ರೂಪ್ ಮೇಲೆ, ಅದು ಕನ್ಕ್ಲೂಡ್ ಮಾಡೋ ಲೆವೆಲ್ಗಿಲ್ಲ, ರೆಕ್ಲೆಸ್ ಅಂತ ಹೇಳ್ಕೊಂಡು ಸಬ್ಮಿಟ್ ಮಾಡಿದ್ದಾರೆ. ಇದ್ರ ಪ್ರಕಾರ ಫೈನಲ್ ಆಗಿ ಅದಾನಿ ಗ್ರೂಪಿನ ಸಿ ಎಫ್ ಆಗಿರ್ತಕ್ಕಂತಹ ಜುಗ್ಶೇಂದರ್ ಸಿಂಗ್ ಅಂತಕ್ಕಂಥವ್ರು ಇವ್ರೇನು ಪಾಯಿಂಟರ್ಸ್ಗಳನ್ನ ಕೊಟ್ಟಿದ್ರು ಆ ಒಂದು ಸಮಯದಲ್ಲಿ, ಸೊ ಅದೆಲ್ಲ ಏನು ಅಂದರೆ ಪ್ರಾಬ್ಲಮ್ ಇಲ್ಲದೆ ಇರತಕ್ಕಂಥ ವಿಚಾರಗಳನ್ನೆಲ್ಲ ತಗೊಂಡು ನಮ್ಮ ಮೇಲೆ ಸುಮ್ಮನೆ ಪರ್ಸನಲ್ ಅಟ್ಯಾಕ್ ಮಾಡ್ತಿದ್ದಾರೆ ಅಂತಕ್ಕಂಥ ವಿಚಾರವಾಗಿ ಅದಾನಿ ಗ್ರೂಪ್ ಕೂಡ ಇದಕ್ಕೆ ರೆಸ್ಪಾನ್ಸ್ ಮಾಡಿತ್ತು. ಸೊ ಈ ವಿಷಯ ನೆಕ್ಸ್ಟ್ ಲೆವೆಲ್ಗೆ ಬರುತ್ತೆ. ಬ್ಯಾಕ್ಗ್ರೌಂಡ್ ಆದ ಮೇಲೆ SEBI ರಿಲೇಟೆಡ್ ಪಾಯಿಂಟ್ ಔಟ್ ಮಾಡ್ತಾ ಇರತಕ್ಕಂಥ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಬೇಸಿಕಲಿ ಎಲ್ಲ ವಿಚಾರಗಳು ಏನಿತ್ತು ಅಂದರೆ stock ಮ್ಯಾನಿಪುಲೇಟ್ ಆಗಿದ್ದಂಥದ್ದು ಅದಾನಿ ಹಾಗೆ ಅವರ ಫ್ಯಾಮಿಲಿ ಇರ್ತಕ್ಕಂಥ ವ್ಯಕ್ತಿಗಳು ಸೇರ್ಕೊಂಡು ಮಾಡಿದ್ದು ಅಂತ ಹೇಳ್ಕೊಂಡು ವಿನೋದ್ ಅದಾನಿ ಅಂತ ಹೇಳ್ಕೊಂಡು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ ನೋಡಿ. ಹೊರಗಡೆ ದೇಶದಿಂದ ಸ್ವಿಟ್ಜರ್ಲ್ಯಾಂಡ್, ಬರ್ಮೋಡಾದಲ್ಲಿರ್ತಕ್ಕಂತಹ ಓವರ್ಸೀಸ್ ಟೆರಿಟರಿ ಇರ್ತಕ್ಕಂತಹ ಕೆಲವೊಂದಿಷ್ಟು ಕಂಪನೀಸ್ಗಳನ್ನ ಯೂಸ್ ಮಾಡಿಕೊಂಡು ಅಲ್ಲಿಂದ ಅಮೌಂಟನ್ನು ಇನ್ವೆಸ್ಟ್ ಮಾಡಿ ಸ್ಟಾಕನ್ನು ಮ್ಯಾನಿಪುಲೇಟ್ ಮಾಡಿದ್ರು ಅಂತಕ್ಕಂಥ ವಿಚಾರವಾಗಿ ಮಾತಾಡಿದ್ರು. ಇಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ ನೋಡಿ, what we hadn't realised ಅಂದರೆ ಆ ಟೈಮಲ್ಲಿ ನಮಗೆ ಏನು ಅರ್ಥ ಆಗಿರಲ್ಲ ಅಂತಂದರೆ the current SEBI chairperson and her husband. So ಈಗಿರ್ತಕ್ಕಂತಹ person ಇದ್ದಾರೋ ಹಾಗೆ ಅವರ ಹಸ್ಬೆಂಡ್ ದಾವಲ್ ಬುಚ್ ಅಂತ. ಸೊ ಇವರು ಹಿಡನ್ ಸ್ಟೇಕ್ಸ್ಗಳನ್ನು ಆ ಒಂದು ಯೂಸ್ ಮಾಡಿದ್ರೆ, ಆ ವಿನೋ ವಿನೋದ್ ಅದಾನಿಯವ್ರು ಏನು ಯೂಸ್ ಮಾಡಿದ್ರು ಅವತ್ತಿನ ಮಟ್ಟಿಗೆ ಕಂಪನೀಸ್ಗಳನ್ನು ಮ್ಯಾನಿಪುಲೇಟ್ ಮಾಡಲಿಕ್ಕೆ, ಆ ಕಂಪನೀಸ್ಗಳಲ್ಲಿ ಇವ್ರದ್ದು ಸ್ಟೇಕ್ ಇದೆ ಅಂತಕ್ಕಂಥ ಪಾಯಿಂಟನ್ನು ರೀಸೆಂಟಾಗಿ ಇವರು ಅಬ್ಸರ್ವ್ ಮಾಡಿರ್ತಾರೆ. As you can see, this is very very important. So ಇದರಲ್ಲಿ ಮದಾಬಿ, ಸೊ ಬೇಸಿಕಲಿ ಈಗಿರ್ತಕ್ಕಂತಹ ಚೇರ್ಪರ್ಸನ್ ಹಾಗೆ ಅವರ ಹಸ್ಬೆಂಡ್ ಆಗಿರ್ತಕ್ಕಂತಹ ದಾವಲ್ ಅವರು ಡಾಕ್ಯುಮೆಂಟೇಷನ್ ಪ್ರಕಾರ ಅವರ ಮೊದಲನೇ ಅಕೌಂಟನ್ನು I P plus fund, so ಈ ಒಂದು ಫಂಡೇನೆ ಅದಾನಿ ಗ್ರೂಪಿನ ಅಲಿಗೇಷನ್ಸಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು June two fifth two thousand fifteen ಸಿಂಗಾಪುರಲ್ಲಿ documentations ಪ್ರಕಾರ ಹೊಂದಿದ್ದಾರೆ. ಆ್ಯಂಡ್ ಅದರ ಡೀಟೇಲ್ಸು ಕೂಡ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. Declaration of funds signed by a principal of I F L states that source of the investment is salary. So ಸ್ಯಾಲರಿಯಿಂದ ಬಂದಿರತಕ್ಕಂಥ ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ದೀವಿ ಅಂತಕ್ಕಂಥ ವಿಚಾರವಾಗಿ ಇಲ್ಲಿ ಕ್ಲಿಯರ್ ಗಮನಿಸ್ಬೋದು ನೀವು. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ನಾನು. ಸೊ ಧವಲ್ ಹಾಗೆ ಮದಾಬಿಸು ಅವರಿಬ್ಬರು ಜಾಯಿಂಟ್ ಅಕೌಂಟನ್ನು ಓಪನ್ ಮಾಡಿಸ್ಕೊಂಡು ಈ ಒಂದು ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ. Approximately ten million U S dollar ಅವರ ನೆಟ್ವರ್ತ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕ್ಲೈಂಟ್ ಕ್ಯಾಪಿಟಲ್, ಮಾರ್ಕೆಟ್ ಎಕ್ಸ್ಪೀರಿಯನ್ಸ್ ಎಷ್ಟು, ಇದು ಡೈರೆಕ್ಟ್ I I F ಎಲ್ಲಿಂದಲೇ ಬಂದಿರತಕ್ಕಂಥದ್ದು. Couple's net worth is estimated to be ten million dollars ಅಂತ ಹೇಳ್ಕೊಂಡು ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ with a proper signature. This is point one. And next ಬರೋದು ಮದಾವಿ ಬಚ್. ಸೊ ಬೇಸಿಕಲಿ SEBI ಚೇರ್ಪರ್ಸನ್ ಏನಿದಾರೋ ಹೋಲ್ ಟೈಮ್ ಮೆಂಬರ್ ಆಗಿ ಅಪಾಯಿಂಟ್ ಆಗ್ತಾರೆ ಸೆಬಿಗೆ ಏಪ್ರಿಲ್ ಟೂ ತೌಸಂಡ್ ಸೆವೆಂಟೀನಲ್ಲಿ. ಸೊ ಅಕೌಂಟ್ ಓಪನ್ ಆಗಿದ್ದು ಟೂ ತೌಸಂಡ್ ಫಿಫ್ಟೀನಲ್ಲಿ, ಟೂ ತೌಸಂಡ್ ಸೆವೆಂಟೀನಲ್ಲಿ ಹೋಲ್ ಟೈಮ್ ಮೆಂಬರ್ ಆಗಿ ಅಪಾಯಿಂಟ್ ಆಗ್ತಾರೆ. ಅಕಾರ್ಡಿಂಗ್ ಟು ಅವರ ಲಿಂಕ್ಡ್ ಇನ್ ಪ್ರೊಫೈಲ್ ಕೂಡ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನಾನು ಕರ್ಸರ್ನ ಫಾಲೋ ಮಾಡಿ. ಏಪ್ರಿಲ್ ಟೂ ತೌಸಂಡ್ ಸೆವೆಂಟೀನಿಂದ almost four years whole time member, ಅದಾದಮೇಲೆ ಚೇರ್ ಪರ್ಸನ್ ಇವತ್ತಿನ ಮಟ್ಟಿಗೆ ಟೂ ತೌಸಂಡ್ ಟ್ವೆಂಟಿ ಟು ಆದಮೇಲೆ ಇವರು. Okay, and March two thousand twenty two two thousand seventeen, just weeks ahead of that politically sensitive appointment, Mahdavi's husband Dhaval ಅವ್ರು ಏನಿದಾರೋ ಮೆರಿಷಿಯಸ್ ಫಂಡ್ ಅಡ್ಮಿನಿಸ್ಟ್ರೇಟರ್ ಟ್ರೆಡೆಂಟ್ ಟ್ರಸ್ಟ್ಗೆ ಒಂದು ಲೆಟರ್ನ ಕೊಡ್ತಾರೆ. ಸೊ ಬೇಸಿಕಲಿ ಇದರ ಪ್ರಕಾರ email was regarding his and his wife's investment in Global Dynamic Opportunities Fund G D O F. And ಈ ಲೆಟರ್ ಏನು ಹೇಳ್ತಾ ಇದೆ ಅಂತ ಅಂದರೆ ಇಲ್ಲಿ ಗಮನಿಸ್ತಾ ಇರ್ಬೋದು, twenty second March two thousand seventeen Dhaval Buch ಅವ್ರು ಹೇಳ್ತಾ ಇದ್ದಾರೆ, ನಮ್ಮಿಬ್ಬರದ್ದು ಜಾಯಿಂಟ್ ಅಕೌಂಟ್ ಇದೆ. ಇನ್ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೀವು ಒಂದ್ಸತಿ ಪಾಸ್ ಮಾಡಿ ಇದನ್ನ ಓದ್ಬೋದು. ಜಾಯಿಂಟ್ ಅಕೌಂಟ್ ಇದೆ, ಬಟ್ ದಾವಲ್ ಬಚ್ ಅಂದರೆ ಈಗಿರ್ತಕ್ಕಂತಹ ಚೇರ್ ಪರ್ಸನ್ ಇದ್ದಾರೆ, ಅವ್ರ ಹಸ್ಬೆಂಡ್ ಅಕೌಂಟ್ಗೆ ಕಂಪ್ಲೀಟ್ ಸೋಲ್ ಪರ್ಸನ್ ಆಗಿ ಈ ಎಂಟೈರ್ ಅಕೌಂಟ್ಸನ್ನು ಸಬ್ಮಿಟ್ ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ರಿಕ್ವೆಸ್ಟ್ ಮಾಡಿರ್ತಕ್ಕಂಥದ್ದು. ಅವರ ಸಿಗ್ನೇಚರು ಕೂಡ ಇಲ್ಲಿದೆ, ಯುವರ್ಸ್ ಫೇತ್ಫುಲಿ ಅಂತ ಹೇಳ್ಕೊಂಡು. ಆ್ಯಂಡ್ ಇದಾದ ಮೇಲೆ ನೀವು ಗಮನಿಸ್ತಾ ಇರ್ಬೋದು, later account statement dated February twenty six two thousand eighteen, Madhabi Buch ಅವರ ಫೈ ಪ್ರೈವೇಟ್ ಇಮೇಲಲ್ಲಿ ಬಂದಿರತಕ್ಕಂಥ ಡೀಟೇಲ್ಸ್ಗಳ ಪ್ರಕಾರ ನೋಡ್ತೀವಿ ಅಂತಂದರೆ G D O F cell ninety I P E plus fund one ಅಂತೇನಿದೆಯೋ, again this the exact same Mauritius registered cell. So ಇಲ್ಲಿಂದಾನೇ ಅದಾನಿ groups manipulate ಆಗಿತ್ತು ಅಂತಕ್ಕಂಥ ವಿಚಾರವಾಗಿ ಏನು ವಿಚಾರಗಳು ನಡೆದಿತ್ತು ಅವಾಗ ಸೆವೆರಲ್ ಲೇಯರ್ಸ್ಗಳಿದೆ ಇದರಲ್ಲಿ ಅಂತಕ್ಕಂಥ ವಿಚಾರವಾಗಿ ಇವ್ರು ಕೊಟ್ಟಿದ್ದಾರೆ. And this is very important, the total value of Buch. So ಇವರ ದಂಪತಿಗಳ ಓವರ್ ಆಲ್ ಸ್ಟೇಕನ್ನು ನೋಡ್ತೀವಿ ಅಂತಂದರೆ ವರ್ತ್ ಯು ಎಸ್ ಡಾಲರ್ಲಿ ಇರ್ತಕ್ಕಂಥದ್ದು ಎಷ್ಟಪ್ಪ ಇದು, ಬಿಡಿ ಹತ್ತು ನೂರು ಸಾವಿರ ಸಾವಿರ ಲಕ್ಷ, around eight lakh seventy two thousand seven sixty two dollars U S ಡಾಲರ್ಸ್ನಷ್ಟು worth ಇದೆ ಅಂತ ಹೇಳ್ಕೊಂಡು ಈ ಒಂದು ಪರ್ಟಿಕ್ಯುಲರ್ ರಿಪೋರ್ಟ್ ಇಲ್ಲಿ ಮೆನ್ಷನ್ ಮಾಡುತ್ತೆ. ಆ್ಯಂಡ್ ಇದನ್ನು ನೋಡ್ಬೋದು ನೀವು, ಗ್ಲೋಬಲ್ ಡೈನಮಿಕ್ ಆಪರ್ಚುನಿಟೀಸ್ ಫಂಡ್ ಅಂತಕ್ಕಂತಹ ಒಂದು ಫಂಡಲ್ಲಿ ಅರೌಂಡ್ ಅವರ over all net asset value ಅದೆಲ್ಲ ಇಲ್ಲಿ ತೋರಿಸ್ತಾ ಇದ್ದಾರೆ. ಪಾಸ್ ಮಾಡ್ಬೋದು, ನೀವು ಚೆಕ್ ಮಾಡ್ಬೋದು, ಓವರ್ ಆಲ್ ಪಾಸ್ ಮಾಡಿ ಒಂದ್ಸತಿ ಮಾಹಿತಿಯನ್ನು. ಆ್ಯಂಡ್ ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಇಲ್ಲಿ ಗಮನಿಸ್ಬೋದು, February twenty fifth two thousand eighteen during Buch ಈ ಒಂದು ಸಮಯದಲ್ಲಿ ಅವರು ಹೋಲ್ ಟೈಮ್ ಮೆಂಬರ್ ಆಗಿದ್ದರು ಸೆಬಿಯಲ್ಲಿ. ಈ ಒಂದು ವಿಚಾರವಾಗಿ ಅವರ ಪರ್ಸ್ನಲ್ ಮೇಲಿಂದಾನೇ ಹೋಗಿರ್ತಕ್ಕಂಥ ಒಂದು ಮೇಲಿನ ಡಾಕ್ಯುಮೆಂಟನ್ನು ಕೂಡ ಇವರು ತಗೊಂಡಿದ್ದಾರೆ. ಸೊ ಇದರಲ್ಲಿ ಗಮನಿಸ್ತಾ ಇರ್ಬೋದು, we have received full redemption from Dhaval Buch in G D O F. So ಆ ಫಂಡ್ ಏನಿತ್ತು ಆ ಫಂಡ್ ಇಲ್ದ ಓವರ್ ಆಲ್ ರಿನಿ ರಿಡೀಮ್ ರಿಕ್ವೆಸ್ಟ್ ಬಂದಿರತಕ್ಕಂಥದ್ದನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ಎಷ್ಟು worth eight seventy two K U S dollar ಅಂತಕ್ಕಂಥದ್ದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಯಾವ ರೀತಿ ಅಂತ ಒಂದು ರಿಕ್ವೆಸ್ಟನ್ನು ಮದ್ ಮದಾಬಿ ಸೊ ಈಗಿರ್ತಕ್ಕಂಥ ಚೇರ್ಪರ್ಸನ್ ಅವರ ಪರ್ಸನಲ್ ಮೇಲಿಂದ ಕಳಿಸಿದ್ರು ಅನ್ನೋ ವಿಚಾರವಾಗಿ ನೀವು ನೋಡ್ಬೋದು. ಒಂದ್ಸತಿ ಪಾಸ್ ಮಾಡಿ. Dhaval would like to redeem hundred percent of the units held with the Global Dynamic Opportunities Fund. The redemption form is enclosed. So ರಿಡೆಂಪ್ಷನ್ನ request ಮಾಡ್ತಾರೆ ಟೂ ತೌಸಂಡ್ ಏಯ್ಟೀನಲ್ಲಿ. ಸೊ ಇಲ್ಲಿ ನೆಕ್ಸ್ಟ್ ಬರೋ ಪಾಯಿಂಟಲ್ಲಿ ಎಲ್ಲ ಪಾಯಿಂಟರ್ಸ್ಗಳನ್ನು ಗಮನದಲ್ಲಿಟ್ಕೊಂಡು ಆಬ್ವಿಯಸ್ ಅಂತ ಹೇಳ್ಕೊಂಡು ಇವರು ಮೆನ್ಷನ್ ಮಾಡ್ತಾ ಇದ್ದಾರೆ. ಫಸ್ಟ್ ಪಾಯಿಂಟ್ ಏನು, ಇಲ್ಲಿ ಮೇನ್ ಹೆಡ್ಲೈನ್ ಆಗಿ ಬಂದಿರತಕ್ಕಂಥದ್ದು, Supreme Court said that SEBI had drawn a blank. So ಯಾವುದೇ ಒಂದು ಪರ್ಟಿಕ್ಯುಲರ್ ವಿಚಾರವಾಗಿ ರಿಪೋರ್ಟ್ ಇಲ್ಲ ಅದಾನಿ ಮೇಲೆ ಅವರು ಪಬ್ಲಿಷ್ ಮಾಡಿದ್ದು ಅಂತಕ್ಕಂಥ ವಿಚಾರವಾಗಿ ಅವರು ಇನ್ವೆಸ್ಟಿಗೇಷನ್ಸ್ಗಳ ಬಗ್ಗೆ ಅಷ್ಟೊಂದು ಆಸಕ್ತಿ ತೋರಿಸ್ತಿಲ್ಲ ಅಂತ ಹೇಳ್ಕೊಂಡು ಫಸ್ಟ್ ಲೆವೆಲಲ್ಲಿ ಗೊತ್ತಾಯಿತು. If SEBI really wanted to find, so this is very important, ಯಾರು ಆಫ್ ಶೋರ್ ಇನ್ವೆಸ್ಟರ್ಸ್ಗಳಿದಾರೋ, ಫಂಡ್ ಇನ್ವೆಸ್ಟರ್ಸ್ಗಳು, ಅವರ ಹುಡುಕ್ತಕ್ಕಂಥ ಆಸಕ್ತಿ ಅವ್ರಿಗೆ ನಿಜವಾಗ್ಲೂ ಇದ್ದರೆ SEBI ಚೇರ್ಪರ್ಸನ್ ಫಸ್ಟು ಕನ್ನಡಿಲಿ ಅವ್ರ ಮುಖಾನ ನೋಡ್ಕೋಬೇಕಾಗಿತ್ತು ಅಂತಕ್ಕಂಥ ವಿಚಾರವಾಗಿ ಇವರು ಡೈರೆಕ್ಟಾಗಿ ಬ್ಲೇಮ್ ಮಾಡ್ತಿದ್ದಾರೆ SEBI ಚೇರ್ಪರ್ಸನ್ನ. This is very serious thing. And ಇದು ಆದಮೇಲೆ we find it unsurprising, surprising ವಿಚಾರನೇ ಇಲ್ಲ ಇದರಲ್ಲಿ, that SEBI was reluctant to follow a trail that may have led to its own chairperson. So obviously ಇದರಲ್ಲಿ ಆಶ್ಚರ್ಯ ಪಡ್ತಕ್ಕಂಥ ಸುದ್ದಿನೇ ಇಲ್ಲ. ಅವರೇ ಆಲ್ರೆಡಿ ಇನ್ವೆಸ್ಟ್ ಮಾಡಿ ಕೂತಿದ್ದಾರೆ, ಅವ್ರ ಕಡೆಯಿಂದನೇ ಫಂಡ್ಗಳು ಪಬ್ಲಿಷ್ ಆಗಿದೆ ಎಷ್ಟೋ ಫಂಡ್ಗಳು. ಸೊ ಅವರು ಅದರಲ್ಲಿ ಇರೋದ್ರಿಂದ ಸೊ ಹಾಗಾಗಿ ಅವ್ರು ಅಷ್ಟೊಂದು ಆಸಕ್ತಿ ತೋರಿಸಿಲ್ಲ ಅಂತ ಹೇಳ್ಕೊಂಡು ಡೈರೆಕ್ಟಾಗಿ ಇವಾಗ ಬ್ಲೇಮ್ ಮಾಡ್ತಿದ್ದಾರೆ ಚೇರ್ಪರ್ಸನ್ನ. ಆ್ಯಂಡ್ ನೆಕ್ಸ್ಟ್ ಬರೋ ಪಾಯಿಂಟ್, ಟು ಡೇಟ್ ಇಲ್ಲಿವರೆಗೂ SEBI has not taken any action against other against other suspect Adani share holders. ಯಾರು ಅದರ್ಸ್ ಇದಾರೋ ಈಗ ಈ ಒಂದು ಪರ್ಟಿಕ್ಯುಲರ್ ಫಂಡ್ಗಳನ್ನು ಬಿಟ್ಟು ಬೇರೆ ಒಂದು ಫಂಡ್ಗಳನ್ನು ಕೂಡ ಸಸ್ಪೆಕ್ಟ್ ಮಾಡಿದ್ರು ಆ ಒಂದು ಸಂದರ್ಭದಲ್ಲಿ, ಅವ್ರ ಮೇಲೂ ಕೂಡ ಯಾವುದೇ ರೀತಿಯಾದಂಥ ಆ್ಯಕ್ಷನ್ಸ್ಗಳನ್ನು ತಗೊಂಡಿಲ್ಲ ಟಿಲ್ ಡೇಟ್ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬರೋ ಪಾಯಿಂಟ್ ಅಂತ ನೋಡ್ತೀವಿ ಅಂತಂದ್ರೆ, from April two thousand seventeen to two thousand twenty two, these are the points, very very important points. April two thousand ಸೆವೆಂಟೀನಿಂದ March two thousand twenty two, while Mahdavi, so ಈಗಿರ್ತಕ್ಕಂತಹ ವ್ಯಕ್ತಿ ಏನಿದ್ರು chairperson, was a whole time member, ಇನ್ನು ಚೇರ್ಪರ್ಸನ್ ಆಗಿರಲಿಲ್ಲ. And she had a hundred percent interest in an offshore Singaporean consulting firm called Agora Partners, right? And sixteenth two thousand twenty two, two weeks after her appointment as SEBI chairperson, SEBI chairperson ಆಗಿ ಜಸ್ಟ್ ಎರಡು ವಾರ ಆದಮೇಲೆ see she quietly transferred. So silent ಆಗೇನೆ ಅವ್ರ ಹತ್ರ ಇರ್ತಕ್ಕಂತಹ ಕಂಪ್ಲೀಟ್ ಶೇರ್ಗಳನ್ನು ಅವರ ಹಸ್ಬೆಂಡ್ ಹೆಸರಿಗೆ ಕ ಕಳಿಸ್ತಾರೆ ಅಥವಾ ಅವ್ರ ಹಸ್ಬೆಂಡ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತಕ್ಕಂಥ ವಿಚಾರವಾಗಿ ಇವರು ಮೆನ್ಷನ್ ಮಾಡಿದ್ದಾರೆ ನೆಕ್ಸ್ಟ್ ಪಾಯಿಂಟನ್ನು. And surprisingly during Mahdavi's, so basically ಈಗಿರ್ತಕ್ಕಂಥ chairperson tenure ಸಂದರ್ಭದಲ್ಲಿ, ಹೋಲ್ ಟೈಮ್ ಮೆಂಬರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಹಸ್ಬೆಂಡ್ ಆಗಿರ್ತಕ್ಕಂಥವ್ರು ಸೀನಿಯರ್ ಅಡ್ವೈಸರ್ ಆಗಿ Blackstone, one of the famous fund ಕೂಡ, ಇದನ್ನು ಕೂಡ ಅವರು ಕೂಡ ತುಂಬ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. And surprisingly he had not work for a fund. ಅಂದರೆ ಮುಂಚೆ ಯಾವುದೇ ರೀತಿಯಂಥ ಫಂಡ್ ಮೇಲೆ ಅವ್ರು ಕೆಲಸ ಮಾಡಿಲ್ಲ, ರಿಯಲ್ ಎಸ್ಟೇಟ್ ರಿಲೇಟೆಡ್ ಕೆಲಸ ಮಾಡಿಲ್ಲ, ಕ್ಯಾಪಿಟಲ್ ಮಾರ್ಕೆಟ್ಸ್ಗಳ ಮೇಲೆ ಕೆಲಸ ಮಾಡಿಲ್ಲ, but still he got a senior adviser post ಆ ಒಂದು ವಿಚಾರದಲ್ಲಿ ಅಂತ ಹೇಳ್ಕೊಂಡು. ಆ್ಯಂಡ್ ಅದರ ರಿಲೇಟೆಡ್ ಕೂಡ ಸರ್ಟನ್ ಪಾಯಿಂಟರ್ಸ್ಗಳನ್ನ ಇಲ್ಲಿ ಮಾತಾಡಿದ್ದಾರೆ. Point is, despite the lack of experience in these areas, ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಅಂದ್ರೂ Blackstone, a global private equity firm, ತುಂಬ ದೊಡ್ಡ ಫರ್ಮ್ ಇದು. ಈ ಒಂದು ಪರ್ಟಿಕ್ಯುಲರ್ ವಿಚಾರದಲ್ಲಿ ಲಾರ್ಜ್ ಇನ್ವೆಸ್ಟರ್ ಇನ್ ಇಂಡಿಯಾ ಕೂಡ ಇವರು ಸೀನಿಯರ್ ಅಡ್ವೈಸರ್ ಆಗಿ ಟೂ ತೌಸಂಡ್ ನೈನ್ಟೀನ್ ಅವರ ಲಿಂಕ್ಡ್ ಇನ್ ಪ್ರೊಫೈಲ್ ಪ್ರಕಾರ ಜಾಯ್ನ್ ಆಗ್ತಾರೆ. ಇದು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಕಾನ್ಫ್ಲಿಕ್ಟ್ conflict of interest over all ವಿಚಾರಗಳಲ್ಲಿ. ಆ್ಯಂಡ್ ಇನ್ನೊಂದು ಪಾಯಿಂಟ್, ರೀಸೆಂಟಾಗಿ SEBI ಚೀಫ್ ಪಬ್ಲಿಕಲ್ಲಿ ಅನೌನ್ಸ್ ಮಾಡಿದ್ರು, favourite investment product will equal to size of India's equity market ಇರೋದನ್ನು ತರ್ತೀವಿ ಅಂತ ಹೇಳ್ಕೊಂಡು. ಸೊ ಬೇಸಿಕಲಿ ಗಂಡ ಹೆಂಡತಿ ಇಬ್ಬರೂ ಸೇರಿಕೊಂಡು ಏನೋ ಗೋಲ್ಮಾಲ್ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಡೈರೆಕ್ಟ್ ಆಗೇನೆ ಒಂದು ಅಲಿಗೇಷನ್ಸ್ ಅವ್ರ ಕಡೆಯಿಂದ ಬರ್ತಾ ಇರ್ತಕ್ಕಂಥ hindenburg report ಮೇಲೆ. ಸೊ ಅದಾನಿ ಕೇಸ್ಗಳ ಲಿಂಕ್ ಇದೆ, ಹಾಗೆ ಇದ್ರ ಜೊತೆಗೆ ಬೇರೆ ರೀತಿಯಾದಂಥ ವಿಚಾರಗಳಲ್ಲೂ ಕೂಡ ಇವರು ಇನ್ವಾಲ್ವ್ ಆಗಿರ್ಬೋದು ಅನ್ನೋದನ್ನು ಸಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಆ್ಯಸ್ ಪರ್ the over all ಡೀಟೇಲ್ಸ್ಗಳು ಹಾಗೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ಗಳು ಏನಿದೆಯೋ ಅದನ್ನು ನೋಡಿಕೊಂಡು ವ್ಯಕ್ತಪಡಿಸ್ತಾ ಇದೆ ಈ ರೀತಿಯಂತಹ ಒಂದು ಸಂದೇಹವನ್ನು hindenburg. ನೆಕ್ಸ್ಟ್ ಇದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಬೇಸಿಕಲಿ ಮಧಾವಿ ಅವರು ಏನಿದಾರೋ ಈ ಒಂದು chairperson currently ninety nine percent ಸ್ಟೇಕನ್ನು Indian consulting business ಆಗಿರ್ತಕ್ಕಂಥ ಅಗೋರಾ ಅಡ್ವೈಸರಿಯಲ್ಲಿ ಹೊಂದಿದ್ದಾರೆ. ಅವರ ಹಸ್ಬೆಂಡೇ ಈ ಒಂದು ಪರ್ಟಿಕ್ಯುಲರ್ ಕಂಪನಿಗೆ ಡೈರೆಕ್ಟರ್. ನೈಂಟಿ ನೈನ್ ಪರ್ಸೆಂಟ್ ಇವರಂದ್ರೆ ಆಬ್ವಿಯಸ್ಲಿ ಇವರೇ ಓನರ್ ಥರನೇ ಆಗೋದ್ರು. In two thousand twenty two ಇದೇ ಒಂದು ಸಂದರ್ಭದಲ್ಲಿ ನೋಡ್ತೀವಿ ಅಂತಂದರೆ this entity reported two lakh sixty one thousand dollars revenue from consulting, ಅಂದರೆ four point four times her disclosed salary at SEBI. ಇವತ್ತಿನ ಕಂಡೀಷನ್ ನೋಡ್ತೀವಿ ಅಂತಂದರೆ ಸೊ ಅದರ ಡೀಟೇಲ್ಸು ಕೂಡ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಮಧಾವಿ ಬಚ್ ಪೂರಿ ಅವರು ನಾ ನೈನ್ ತೌಸಂಡ್ ನೈನ್ ಹಂಡ್ರೆಡ್ ಶೇರ್ಸ್ಗಳನ್ನು ಹೊಂದಿದ್ದಾರೆ. ನೈಂಟಿ ನೈನ್ ಪರ್ಸೆಂಟ್ ಶೇರ್ಗಳನ್ನು ಈ ಒಂದು ಪರ್ಟಿಕ್ಯುಲರ್ ಅಡ್ವೈಸರಿ ಗ್ರೂಪಲ್ಲಿ. ಅನ್ಲೈಕ್ ಬೇರೆ ಸಿಂಗಪುರಿಯನ್ ಕನ್ಸಲ್ಟಿಂಗ್ ಎಂಟಿಟಿ ಕಂಪೇರ್ ಮಾಡಿದ್ರೆ ಇದರಲ್ಲಿ ಸ್ವಲ್ಪ ವಿಸಿಬಿಲಿಟಿ ಜಾಸ್ತಿ ಇದೆ, ಡೀಟೇಲ್ಸ್ಗಳು ಸಿಕ್ಕಿದೆ. At the end of financial year two thousand twenty two Agora Advisory generated around nineteen point eight million U S ಡಾಲರ್ಸ್ನಷ್ಟು ರೆವಿನ್ಯೂನ ಕನ್ಸಲ್ಟಿಂಗಿಂದ ಜನರೇಟ್ ಮಾಡಿದ್ದಾರೆ. As per the annual report overall ಡೀಟೇಲ್ಸ್ಗಳ ಪ್ರಕಾರ ಫೋರ್ ಪಾಯಿಂಟ್ ಫೋರ್ ಟೈಮ್ಸ್ನಷ್ಟು ಮಧಾವಿ ಬಚ್ ಅವರ ಪ್ರೀವಿಯಸ್ ಡಿಸ್ಕ್ಲೋಸ್ ಸ್ಯಾಲರಿ ಇದಾಗಿತ್ತು ಅಂತ. ಆ್ಯಂಡ್ ಫೈನಲ್ ಕನ್ಕ್ಲೂಷನ್ ಆಗಿ ಇವರು ರಿಪೋರ್ಟ್ ಕೊಡ್ತಾ ಇರ್ತಕ್ಕಂಥದ್ದು, conflict or capture, either way we do not think SEBI can be trusted as an objective arbiter in the Adani matter. So this is very very clear. Ultimately ಮತ್ತೆ ಅದಾನಿ ಗ್ರೂಪ್ಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, SEBI ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಹಾಗಾಗಿ SEBIಯನ್ನು ನಾವು ನಂಬೋಕ್ಕಾಗಲ್ಲ ಈ ವಿಚಾರದಲ್ಲಿ ಅಂತಕ್ಕಂಥ ವಿಚಾರವನ್ನು ವೆರಿ ಕ್ಲಿಯರ್ ಆಗಿ ಇವರು ಡೈರೆಕ್ಟ್ ಆಗಿ ಆರೋಪವನ್ನು ಮಾಡ್ತಾ ಇದ್ದಾರೆ SEBI ಹಾಗೆ ಅದಾನಿಗೆ ಅಗೇನ್. ವೆಲ್, ಸ್ವಲ್ಪ ಸೀರಿಯಸ್ ಇಶ್ಯೂನೇ ಇವತ್ತಿನ ಮಟ್ಟಿಗೆ. ಬಟ್ ಅಗೇನ್ ಯಾವುದೂ ಕೂಡ ಕನ್ಕ್ಲೂಷನ್ಗೆ ಅಂತ ಇಲ್ಲಿವರೆಗೂ ಬಂದಿಲ್ಲ. ಕನ್ಕ್ಲೂಷನ್ ಬರೋವರೆಗೂ ಕೂಡ ನಾವು ವೇಟ್ ಮಾಡಬೇಕಾಗುತ್ತೆ. ಬಟ್ ಆಸ್ ಎ ಸೆಟ್ ಸುಮಾರು ಕಡೆಗೆ ನಾನು ಈ ವಿಚಾರವಾಗಿ ಮಾತಾಡಿದ್ದೀನಿ. ಅದಾನಿ ಅಂತ ಸ್ಪೆಸಿಫಿಕ್ ಆಗಿ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಯಾವುದೇ ಒಂದು ಕಂಪನಿ ತುಂಬ ಹೈಯರ್ ವ್ಯಾಲ್ಯೂಯೇಷನ್ಸ್ಗಳಲ್ಲಿ ಟ್ರೇಡ್ ಆಗ್ತಿದೆ, ತುಂಬಾ ಅನ್ಲಿಮಿಟೆಡ್ ಗ್ರೋತ್ ಕೊಟ್ಟಿದೆ ಇಲ್ಲ ಅಂತಲ್ಲ, but at the same time ಅದರ ಪೊಟೆನ್ಷಿಯಲ್ ಅದೇ ರೀತಿ ಬೆಳ್ಕೊಂಡು ಬಂದಿದೆಯಾ? ಈಗ for example let's hundred percent growth ಆಗಿದೆಯಪ್ಪ last ಒಂದು ವರ್ಷದಲ್ಲಿ, ಬಟ್ ಅದೇ ರೀತಿ ಪ್ರಾಫಿಟ್ಸ್ಗಳು ಗ್ರೋತ್ ಆಗಿದೆಯಾ, ಯಾವ ಕಾರಣದಿಂದ ಆ ಒಂದು ಗ್ರೋತ್ ಬಂದಿದೆ, ಈ ಪ್ರಶ್ನೆಗಳನ್ನ ನಾವು ಕೇಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ನಮ್ಮ ಹಣವನ್ನು ಈಗ ಸಿ ಇವರು ಇವರು ಏನೇನೋ ಮಾಡ್ಕೊತಿರ್ತಾರೆ, that is fine, ಅವ್ರ ಹತ್ರ ದುಡ್ಡಿರುತ್ತೆ, ಏನೋ ಒಂದು ಮ್ಯಾನೇಜ್ ಮಾಡ್ತಾರೆ. ಬಟ್ ನಮ್ಮ ಹತ್ರ ಚಿಕ್ಕ ಪುಟ್ಟ ಹಣ ಇಟ್ಕೊಂಡು ನಾವು ಮ್ಯಾನೇಜ್ ಮಾಡ್ತಾ ಇರ್ತೀವಿ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕೋಟಿ ಎರಡು ಕೋಟಿ ಇದೆ ಅಂತಂದ್ರೂ ಚಿಕ್ಕ ಪುಟ್ಟ ಅಮೌಂಟೇ ಮಾರ್ಕೆಟಲ್ಲಿ. ಆ ಒಂದು ಸಿಚುವೇಶನ್ಸಲ್ಲಿ ನಮ್ಮ ಹಣವನ್ನು ನಾವು ರಿಸ್ಕ್ ತೊಗೊಳ್ತಿದ್ದೀವಿ ಅಂತಂದರೆ ಜಾಸ್ತಿ ವ್ಯಾಲ್ಯೂಯೇಷನ್ಸ್ಗಳಿರ್ತಕ್ಕಂಥ ಕಂಪನೀಸ್ಗಳಲ್ಲಿ, ಅಥವಾ ಈಗ ಫಂಡಮೆಂಟಲಿ ಸ್ಟ್ರಾಂಗ್ ಇಲ್ಲ ಕಂಪನಿ, ಫಂಡಮೆಂಟಲಿ ವೀಕ್ ಇದೆ, ಬಟ್ ಸ್ಟಿಲ್ ತುಂಬ ಚೆನ್ನಾಗಿ ಗ್ರೋತ್ ಆಗ್ಬಿಟ್ಟಿದೆ ಲಾಸ್ಟ್ ಒಂದು ವರ್ಷದಲ್ಲಿ, ಜನಗಳು ಜಾಸ್ತಿ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಸ್ವಲ್ಪ ಹುಷಾರಾಗಿರಿ. ಆ್ಯಂಡ್ ಒನ್ಸ್ ಅಗೇನ್ ಯಾವುದೇ ಒಂದು ಇನ್ಫಾರ್ಮೇಷನ್ ಸದ್ಯಕ್ಕೆ ಕನ್ಕ್ಲೂಷನ್ ಅಂತ ಹೇಳೋಕ್ಕಾಗಲ್ಲ. ಈಗ ಅವ್ರ ಕಡೆಯಿಂದ ರಿಪೋರ್ಟ್ ಬಂದಿದೆ, ಮೇಡಮ್ ಅವ್ರು ಏನು ಹೇಳ್ತಾರೆ, ಇದಕ್ಕೆ ಆಪೋಸಿಟ್ ಆಗಿ ಏನು ರೆಸ್ಪಾನ್ಸ್ ಕೊಡ್ತಾರೆ, ಯಾವ ರೀತಿಯಂಥ ವಿಚಾರಗಳು ನಡೆಯುತ್ತೆ ಅನ್ನೋದು ನಾವು ಕಾದು ನೋಡಬೇಕಾಗಿದೆ. ಸೊ ಡೆಫಿನೆಟ್ಲಿ ಏನಾದ್ರು ಮೇಜರ್ ನ್ಯೂಸ್ಗಳು, ಮೇಜರ್ ಇವೆಂಟ್ಸ್ಗಳು ಇದರಿಂದ ಬಂತು ಅಂತಂದರೆ, ಇನ್ ಕೇಸ್ ಇಲ್ಲಿ ಇವರು ಹೇಳ್ತಾ ಇರ್ತಾ ಹಾಗೆ SEBI ಚೇರ್ಪರ್ಸನ್ ಏನಾದರೂ ಇದರಲ್ಲಿ ಇನ್ವಾಲ್ವ್ ಆಗಿದ್ರು ಅಂತಂದರೆ that is definitely a major dent. ಇಂಡಿಯಾದ ಒಂದು ಕ್ರೆಡಿಬಿಲಿಟಿಗೆ ತುಂಬಾ ಹೊಡೆತ ಬೀಳುತ್ತೆ, ಎಕನಾಮಿ ಕ್ರೆಡಿಬಿಲಿಟಿಗೆ, because SEBI is a main entity. R B I ಬಿಟ್ಟರೆ ಸೆಬಿಗೆ ತುಂಬಾ ಒಂದು ಗೌರವ ಇದೆ. In fact I personally respect a lot SEBI ಡೆಸಿಷನ್ಸ್ಗಳನ್ನು. Very recently future and options related ಇರ್ಬೋದು ಅಥವಾ ಮೇಜರ್ ಮೇಜರ್ ಡಿಸಿಷನ್ಸ್ಗಳನ್ನ ಬಹಳ ಬೋಲ್ಡ್ ಆಗಿ ತೊಗೊಂಡಿದ್ದಾರೆ ಮೇಡಮ್, ತುಂಬಾ ಒಳ್ಳೊಳ್ಳೆ ಡಿಸಿಷನ್ಸ್ಗಳನ್ನ ತೊಗೊಂಡಿದ್ದಾರೆ. ಬಟ್ ಈ ರೀತಿಯಾದಂಥ ಅಲಿಗೇಷನ್ಸ್ಗಳು ಇದು ರಿಯಾಲಿಟಿಗೆ ಆಯಿತು ಅಂತಂದರೆ this is a major dent on Indian economy for sure. So ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲದಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ಬಟ್ ಅಗೇನ್ ಸಿ, ಒಬ್ಬ ಪರ್ಸನ್ ಮಿಸ್ಟೇಕ್ ಮಾಡಿದಾರೆ ಅಂತ ಎಂಟೈರ್ ಸೆಬಿನೇ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ ಇಲ್ಲಿ. SEBI ಈಗ ಸಪೋಸ್ ಇವ್ರದ್ದೇನೋ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದ್ರೂ ಕೂಡ ಹೌದಪ್ಪ ಆಗಿದೆ, ಮತ್ತು ಆ ಒಂದು ಸಂದರ್ಭದಲ್ಲಿ ಬೇರೆಯವ್ರನ್ನ ಆ ಒಂದು ಪೊಸಿಷನ್ಗೆ ಕೂರಿಸ್ತಾರೆ. SEBI ಆ್ಯಸ್ ಸಚ್ ಒಂದು ಗ್ರೂಪ್ ಆಗಿ ಕೆಲಸ ಮಾಡುತ್ತೆ, ಸರ್ಟನ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಸೊ ಹಾಗಾಗಿ ತೀರಾ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ಸೊ ಇದೇ ವಿಚಾರಗಳನ್ನು ನಿಮ್ಮವರೆಗೂ ತಲುಪಿಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಆಯಿತು. I hope ಸುಮಾರು ವಿಷಯಗಳು ನಿಮ್ಗೆ ಅರ್ಥ ಆಗಿದೆ. ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ, ಕನ್ಫ್ಯೂಷನ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ Adani Hindenburg related complete research report ಬಗ್ಗೆ ಡೀಟೇಲ್ಡ್ ಕೇಸ್ ಸ್ಟಡಿಯನ್ನು ನಾನು ಲಾಸ್ಟಲ್ಲಿ ಮಾಡಿದ್ದೆ. ಸೊ ಈ ವಿಡಿಯೋದಲ್ಲಿ ನೀವು ಒಂದ್ಸತಿ ಚೆಕ್ ಮಾಡ್ಬೋದು, ಡೀಟೇಲ್ಸ್ಗಳನ್ನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ಲಿ. ಈ ರಿಪೋರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಡೀಟೇಲ್ಸು ಕೂಡ ಇರುತ್ತೆ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.